ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ನೀಲಿ ಬಣ್ಣದ್ದು Maruti Suzuki Alto LXI car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲ್ಲು?
ಸರ್, 2005 ಮಾಡಲ್.
2005 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸೆಕೆಂಡ್.
ಗಾಡಿ ಯಾರು ತೊಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹೌದು.
ಆ ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ಸರ್ ನಿಮ್ಮ ಕೈಯಾಗ ಕಿಲೋಮೀಟ್ರು?
ಸರ್, 70,000 ಇದೆ.
ಸರ್, 70,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಮತ್ತು ಮೀಟ್ರ್ ಚಲ್ತಿನೇ ಇರೋದಾ ಇನ್ನೂವರೆಗೂ?
ಮೀಟ್ರೆಲ್ಲ ರನ್ನಿಂಗ್ ಇರೋದು.
ಓಕೆ, ಟೈರ್ ಕಂಡೀಷನ್ ಅಂತಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಒಂದು 55% ಇದೆ.
ಸ್ಟೇಪ್ನಿ ಹಿಡ್ಕೊಂಡು ಐತ್ರಿ?
ಹ್ಞೂ, ಸ್ಟೆಪ್ನಿ ಒಂದು 70, 70, 75 ಇದೆ.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ತಾವು ಯಾವ ಥರ ಇಟ್ಕೊಂಡಿರಾ?
ಸರ್, ಬಾಡಿ ಲೈನಿಂಗ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಇದೆ.
ಓಕೆ ಸರ್, ಇವಾಗ ಇಂಜನ್ ಶೀಲ್ಡ್ ಇಂಜನೇ ಇರೋದು, ಮೆಕ್ಯಾನಿಕಲ್ ಕೆಲಸ ಆಗಿರೋದು ಈ ಥರ ಏನೂ ಇಲ್ಲ?
ಏನೂ ಇಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮ್ಯಾಗ ಕೇಸಸ್ ಓರ್ನಪ್ಪ ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣ ಶುದ್ಧ ಕ್ಲಿಯರ್ ಐತ್ರಿ?
ಹೌದು.
ಸರ್, ಏನು ಕೊಡ್ತೈತೆ ರೀ ಮೈಲೇಜು?
ಒಂದು 20, 22 ಏನು ಮೋಸ ಇಲ್ಲ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಸರ್ ಫೀಚರ್ಸು? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದು ಇದೆಯಾ?
ಸರ್, ಇದು LXI variant ಆಗಿರೋದ್ರಿಂದ ಪವರ್ ಸ್ಟೇರಿಂಗ್ ಬರುತ್ತೆ. AC ಬರುತ್ತೆ. ಇನ್ನು ವಿಂಡೋ ಎಲ್ಲ ಮ್ಯಾನ್ಯುಯಲ್ ಬರುತ್ತೆ.
ಇವಾಗ ನಾಲ್ಕು ಡೋರ್ದು ವಿಂಡೋ ಮ್ಯಾನುವಲ್ ಐತ್ರಿ?
ಮ್ಯಾನ್ಯುಯಲ್ ಇದೆ, ಪವರ್ ಇಲ್ಲ, ಮ್ಯಾನ್ಯುಯಲ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಸರ್ ನೋಡೋದಾದರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಇನ್ನೂ ಕರೆಕ್ಟಾಗಿ ನೆಕ್ಸ್ಟ್ ವರ್ಷ ಫೆಬ್ರವರಿ ಗಂಟ ಇದೆ. 27 ಫೆಬ್ರವರಿ ಗಂಟ FC ಇದೆ. ಇನ್ಸೂರೆನ್ಸ್ ಆಲ್ರೆಡಿ ಲ್ಯಾಪ್ಸ್ ಆಗಿದೆ.
ಲ್ಯಾಪ್ಸ್ ಆಗೈತ್ರಾ?
ಲ್ಯಾಪ್ಸ್ ಆಗಿದೆ.
ಓಕೆ, ಅದೇನು ತಾವು ಕಟ್ಕೊಡ್ತೀರಾ ಹೇಗೆ?
ಸರ್, 95 ಕೊಟ್ಟರೆ ನಾನು ಕಟ್ಕೊಡ್ತೀನಿ ಸರ್. ಪ್ರೈಸಲ್ಲಿ ₹1 ಕಮ್ಮಿ ಮಾಡಬಾರ್ದು.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2005 ಐತ್ರಿ. Maruti Suzuki Alto LXI ಗಾಡಿ ಇದು. ತಾವು ಓನರ್ ಕೂಡ ಸೆಕೆಂಡ್ ಆಗಿದ್ರೆ ಜಾಸ್ತಿ ಏನಾಗಿಲ್ಲ.
ಹೌದು.
ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ. FC ಅಂತೂ 2027 ಫೆಬ್ರವರಿ ತನಕ ಇದೆ ಅಂತ ಹೇಳ್ತಾರೆ. ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತೀರ, ಹೌದಾ?
ಹೌದು. ಹೌದು ಹೌದು.
ನೀವು ರೇಟ್ ಏನು ಕೋಟಿಂಗ್ ಮಾಡ್ತಿದ್ರೆ ಫೈನಲ್ ರೇಟು 95,000 ಕೊಟ್ಟರೆ ನಿಮಗೆ ನೀವು ಇನ್ಶೂರೆನ್ಸ್ ಕೂಡ ತಾವು ಕಟ್ಕೊಡ್ತೀರಾ, ಹೌದಲ್ಲ?
ಹೌದು ಹೌದು.
ಓಕೆ ಸರ್, ಗಾಡಿ ಇರೋಂಥ location?
Magadi main road, Seegehalli gate.
Bengaluru ಇದು?
ಹ್ಞೂ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಸರ್, ನಿಮ್ಮ ಕಡೆಯಿಂದ ಬಂದರೆ ಡೈರೆಕ್ಟ್ ವಿತೌಟ್ ಇನ್ಸೂರೆನ್ಸ್ 10,000 ಕಮ್ಮಿ ಮಾಡಿಕೊಡ್ತೇನೆ.
ಓಕೆ ಸರ್, ಇದರಲ್ಲಿ 95ರಲ್ಲ?
95ರಲ್ಲಿ 85ಗೆ ಕೊಡ್ತೀನಿ. ನಿಮ್ಮ ಚಾನಲ್ ಹೆಸರು ಹೇಳಿ, 10,000 ಕಮ್ಮಿ ಮಾಡಿ ಕೊಡ್ತೀನಿ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ.
ಹ್ಞೂ.
ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
Okay sir.